ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗಾಚಾರ್ಯ ಅಂತ ತಿಳಿಸುತ್ತಾ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಚಾನಲನ್ನು ತಿಳಿಸಿ. ಪ್ರತಿಯೊಬ್ಬರು ನಮ್ಮ ಚಾನಲನ್ನು ಶೇರ್ ಮಾಡುತ್ತಾ ನಮ್ಮ ಚಾನಲ್ ವೇಗವಾಗಿ ಬೆಳೆಸಿ ಅಂತ ಹೇಳುತ್ತಾ, ಜಗನ್ಮಾತೆ ಶ್ರೀ ಕಾಳಿಕಾ ಮಾತೆಗೆ ಜೈ ಅಂತ ಕಮೆಂಟ್ ಹಾಕಿ. ಪ್ರತಿಯೊಬ್ಬರು ನಮ್ಮ ಚಾನಲ್ ಲೈಕ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ ಅಂತ ಹೇಳುತ್ತಾ, ಇವತ್ತಿನ ವಿಡಿಯೋ ಮಾಡುವ ಕಾರಣ ಏನಪ್ಪಾ ಅಂತಂದರೆ, ಪ್ರತಿಯೊಬ್ಬರು ಒಂದು ಮಂತ್ರಗಾರ ಆಗಿರ್ಬೋದು, ಒಂದು ದೇವಿ ಆರಾಧಕರಾಗಿರ್ಬೋದು, ಒಂದು ಶಿವನ ಆರಾಧಕರಾಗಿರ್ಬೋದು, ಪ್ರತಿಯೊಬ್ಬರನ್ನು ಒಂದು ದೇವರು ಒಂದು ಅವರು ಮೈ ಒಳಗಡೆ ಬರ್ತಾ ಇರ್ತದೆ, ಒಂದು ಏನಾದ್ರೂ ಒಂದು ವಿಷಯ ತಿಳಿಸ್ತಾ ಇರ್ತದೆ, ಜನರಿಗೆ ಒಳ್ಳೇದು ಮಾಡೋಂಥ ಒಂದು ಕೆಲಸ ಮಾಡ್ತಾ ಇರ್ತಾರೆ. ಆದರೆ ಹೊಟ್ಟೆ ಕಿಚ್ಚಿನ ಜನಗಳು ಏನ್ ಮಾಡಿಬಿಡ್ತಾರ, ಅವರಿಗೆ ಮಾಡಿಸ್ತಾರ. ಯಾವ ರೀತಿ ಮಾಡಿಸ್ತಾರಪ್ಪ ಅಂತಂದ್ರೆ, ವಶೀಕರಣ ಪುಡಿ ಏನೈತಲ್ಲ, ಅದನ್ನ ನೀರಿಂದಾಗ ನೆನೆಸಿ ದೇವ್ರು ಹೇಳಂತವ್ರಿಗೆ ಹೊಟ್ಟೆ ಒಳಗಡೆ ಕೊಟ್ರು ಬರಂತ ದೇವ್ರು ಕಟ್ಟಾಗ್ತದ. ಇದು ಯಾರಿಗೆ ಗೊತ್ತಿಲ್ಲ. ಬರೇ ಮಾಡಿಸಿದ್ರಪ್ಪ ಮಾಡಿಸಿದ್ರಂತ ಹಂಗಲ್ಲ. ವಶೀಕರಣದ ಪುಡಿ ಏನೈತಲ್ಲ, ಗಂಡ ಹೆಂಡತಿನ ಒಂದು ಮಾಡೋ ಪುಡಿ ನೀರಿಂದಾಗ ನೆನೆಸಿ ಆ ದೇವ್ರು ಹೇಳೋನಿಗೆ ಊಟದೊಳಗಾಕಿ ಕೊಟ್ರೆ ದೇವರು ಬರೋದು ಕಟ್ಟಾಗ್ತದ. ಇದು ಬಹಳಷ್ಟು ಮಂದಿ ಗೊತ್ತಿಲ್ಲ. ಮತ್ತೆ ಎರಡನೇದ್ದು, ಅವ್ರು ಹೆಜ್ಜೆ ಮಣ್ಣು ಒಯ್ದನು ಮಾಡಿಸಿ ಸುಡುಗಾಡದಾಗ ಇಟ್ರು ದೇವರು ಬರೋದು ಕಟ್ಟಾಗ್ತದ. ಮತ್ತೆ ಮೂರನೇದ್ದು, ಅವ್ರ ಹೆಸ್ರ ಮೇಲೆ ಒಂದು ಯಂತ್ರ ಬರೋದು, ಅವ್ರ ತಾಯಿ ಹೆಸರು ಆ ದೇವ್ರ ಹೇಳೋವನ ಹೆಸರು ಬರೆದು ಒಂದು ಸುಡುಗಾಡಗಡ್ಡೆ ಅಂದ್ರೆ ಒಂದು ರುದ್ರಭೂಮಿಯೊಳಗಡೆ ಊತ ಹಾಕಿದ್ರು ಕೂಡ ಅವ್ರ ದೇವ್ರು ಬರೋದು ಕಟ್ಟಾಗ್ತದ. ಮತ್ತೆ ಲಕ್ಷ್ಮಿನೂ ಕಟ್ಟಾಗ್ತದ, ಜನನೂ ಬರಲ್ಲ. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ ದೇವ್ರು ಹೇಳೋದನ್ನು ಕಟ್ಟಾಗ್ತದ. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ, ದೇವ್ರು ಹೇಳಂತ ಮನುಷ್ಯ ಯಾರಿಗಾದ್ರೂ ಬರೀ ಕೆಟ್ಟದೇ ಮಾಡಿಕೊಡ್ತಿದ್ದಾನಪ್ಪ ಅಂತ ತಿಳ್ಕೊಳ್ಳಿ, ಅದಕ್ಕೂ ದೇವ್ರು ಕಟ್ಟಾತದ. ಯಾರ್ಯಾರಿಗೆ ದೇವ್ರು ಕಟ್ಟಾತದಪ್ಪ ಅಂತಂದ್ರೆ, ಅವರಿಗೆ ಅಕಸ್ಮಾತ್ ನಾಗದೋಷಿಗಿನ ಬಂತಂದ್ರೂ ದೇವ್ರು ಕಟ್ಟಾತದ ಮೇಯಾಗ ಬರೋದು. ಪಿತೃದೋಷ ಬಂದ್ರು ಸಹ ಅವ್ರ ಮೇಯಗಳು ಬರೋ ದೇವ್ರು ಕಟ್ಟಾತದ. ಪ್ರತಿಯೊಂದು ದೋಷಗಳು ಬಂದ್ರು ಅವ್ರಿಗೆ ದೇವ್ರು ಕಟ್ಟಾತದ. ದೇವ್ರು ಹೆಂಗ್ ಕಟ್ಟಾತದ್ರಿ? ನಮ್ಮ ಮೈ ಒಳಗಡೆ ಇರ್ತದ, ಈ ತರ ದೋಷ ಬಂದ್ರೆ ಕಟ್ಟಾತದ ಏನ್ ದೇವ್ರಿಗೆ ಗೊತ್ತಾಗಲ್ಲೇನ್, ನಾನು ಒಳ್ಳೇದ್ ಮಾಡ್ತೇನೆ ಅಂತ ಎಷ್ಟೋ ಮಂದಿ ಹೇಳ್ತಾರೆ. ನೀವು ಒಳ್ಳೇದ್ ಮಾಡ್ತಿದ್ಯಪ್ಪ, ನಿನ್ನ ಕರ್ಮ ಅನುಸ್ಕಾರವಾಗಿ ಕೆಲವು ದೋಷಗಳು ನಿನಗೆ ಬರ್ಲೇಬೇಕಲ್ಲಪ್ಪ.
ನಿನ್ನ ಗೋತ್ರದಿಂದ ಪ್ರತಿಯೊಂದು ದೋಷನೂ ಬರ್ತದ. ನಾಗದೋಷ ಬರ್ತದ, ಪಿತೃದೋಷ ಬರ್ತದ. ಹಿಂದೂ ಜನ ಮಾಡಿದ ಕರ್ಮ ಅನುಸ್ಕಾರವಾಗಿ ಪ್ರತಿಯೊಬ್ಬ ಮನುಷ್ಯಗನು ಕಾಡ್ತದ. ಮನುಷ್ಯ ದೇವರಾಗ ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬ ಮನುಷ್ಯಗನು ಕಾಡಬೇಕಾಗ್ತದ. ಅಂತ ದೇವ್ರು ಹೇಳಿದ್ರು ಕಾಡ್ತದ, ಒಳ್ಳೇದ್ ಮಾಡಿದ್ರು ಕಾಡ್ತದ. ಕರ್ಮ ಅನುಸ್ಕಾರವಾಗಿ ಕಾಡೇ ಕಾಡ್ತದ. ಪ್ರತಿಯೊಬ್ಬ ಮನುಷ್ಯಗ ಕಾಡ ಕಾಡ ಕಾಲಕ್ಕನೇ ಎಲ್ಲ ದೇವ್ರನ್ನ ಕಟ್ಟಾತದ, ಎಲ್ಲ ಕಟ್ಟಾತದ. ಅಂತ ಟೈಮ್ನಾಗ ಕನಿಷ್ಠ ಆದ್ರೂ ಐವತ್ತು ಪರ್ಸೆಂಟ್ನು ದೇವ್ರ ನಾವು ತರ್ಸಬಹುದು. ಅದು ಯಾವ ರೀತಿಯಪ್ಪ ಅಂದ್ರೆ ಒಂದು ತಾಯ್ತದ ಮುಖಾಂತರನು ತರ್ಸಬಹುದು. ಒಂದು ನೂರಕ್ಕೂ ನೂರು ತರಿಸಲಿಕ್ಕಂದ್ರೆ ಕನಿಷ್ಠ ಅಂದ್ರೆ ಒಂದು ಐವತ್ತು ಪರ್ಸೆಂಟನು ಕರ್ಮಾನುಸ್ಕಾರವಾಗಿ ಏನು ಕರ್ಮ ಬಂದು ನಮ್ಗೆ ಹತ್ತದ ಒಂದು ಐವತ್ತು ಪರ್ಸೆಂಟ್ನು ನಾವು ದೇವ್ರನ್ನ ಬರಂಗ್ ಮಾಡ್ಕೋಬಹುದು. ಅದಕ್ಕಾಗಿನೇ ಈ ಜಗತ್ತಿನೊಳಗಡೆ ಗಿಡ ಗಿಡಮೂಲಿಕೆಗಳವ, ಬೇರುಗಳವ, ಪ್ರತಿಯೊಂದೂ ಅವ. ಅದು ಯಾವ ರೀತಿಯಪ್ಪ ಅಂತಂದ್ರೆ ಹೇಳ್ತೀನಿ. ಇದೇನಾಯ್ತಲ್ಲ ಭಜನಿಕೆ ಇದು. ಇದನ್ನ ಏನ್ ಮಾಡ್ಬೇಕಂದ್ರೆ ಈ ಬೇರು ತಾಯ್ತದೊಳಗೆ ಹಾಕ್ಬಿಟ್ರೆ ಕಟ್ಟಾದಂಥ ದೇವರು ಬರಂತ ಒಂದು ಕೆಲಸ ಮಾಡ್ತದ. ಇದು ಸಾದೇವಿ ಬೇರುದು. ಈ ಸಾದೇವಿ ಬೇರು ಸಹ ಒಂದು ತಾಯ್ತದೊಳಗೆ ಹಾಕ್ಬಿಟ್ಟು ಪ್ರತಿಯೊಂದು ಒಂದು ಒಂಬತ್ತು ತರ ಯಂತ್ರಗಳು ಬರ್ತಾವ. ಆ ಯಂತ್ರವನ್ನು ಬರೆದ್ಬಿಟ್ಟು ಈ ಬೇರು ಅದ್ರೊಳಗೆ ಹಾಕಿದ್ರು ದೇವರು ಮತ್ತೆ ರೀ ರೀಕಂಡೀಷನ್ ಆಗಿ ಬರಂತ ಒಂದು ಕೆಲಸ ಆಗ್ತದ. ಒಂದು ಐವತ್ತು ಪರ್ಸೆಂಟನ್ನು ಬರಂಗ್ ಮಾಡಿ ಕೊಡ್ತಾವ. ನೂರಕ್ಕೆ ನೂರು ಬರ್ಲಿಕ್ಕೂ ಒಂದು ಐವತ್ತು ಪರ್ಸೆಂಟನ್ನು ಬರ್ತಾವ, ನೂರಕ್ಕೆ ನೂರನು ಬರ್ತಾವ. ಒಬ್ಬರು ಕರ್ಮಾನುಸ್ಕಾರವಾಗಿ ಒಂದು ಐವತ್ತು ಪರ್ಸೆಂಟ್ ಬರಂತ ಒಂದು ಕೆಲಸನ ಆಗ್ತದ. ಅದ್ರೊಳಗಡೆ ಈ ಗಿಡದ ಕಾಯಿಯ ಒಂದು ಪುಡಿ ಹಾಕ್ಬೇಕಾಗ್ತದ. ಈ ನಲವತ್ತೊಂದು ಗಿಡ ಮೂಲಿಕೆಯ ಜೊತೆಗೆ ಇದು ಒಂದು ಒಂದು ಕಾಯಿ ಬರ್ತದ. ಈ ಕಾಯಿನೂ ಒಣಗಿಸಿಬಿಟ್ಟು ಪುಡಿ ಮಾಡಿ ತಾಯ್ತದೊಳಗೆ ಹಾಕಿದ್ರೆ ದೇವ್ರು ಬರಂತ ಒಂದು ಕೆಲಸ ಮಾಡ್ತದ. ಇದೇ ಒಂದು ಕಾಯಿನ ಒಯ್ದು ಮನೆ ಕಟ್ಟಿದ್ರೆ ಮನೆ ಕಟ್ಟಿದ್ರೆ ಮನೆ ಒಳಗಡೆ ಅಭಿವೃದ್ಧಿ ಆಗ್ತದ, ಮನೆ ದೇವ್ರ ನಿಂದ್ರಂತ ಕೆಲಸ ಆಗ್ತದ. ಮತ್ತೆ ಪ್ರತಿಯೊಂದನು ದೆವ್ವ ಪೀಡೆ ಪಿಚಾಚಿ ಬಿಟ್ಟು ಹೋಗುವಂತ ಕೆಲಸ ಆಗ್ತದ. ಪ್ರತಿಯೊಂದು ಮನೆಗೆ ಯಾವುದೇ ತರ ದೋಷ ಇದ್ರ ಹೋಗ್ಬಿಡ್ತದ. ಮನೆಗೆ ನಾನಾ ನಮೂನಿ ದೋಷಗಳಿರ್ತಿರ್ತಾವ. ಒಂದು ಹಿಂದೂ ಜನ್ಮ ಕರ್ಮದ ಫಲ ಆಗಿರ್ಬೋದು, ಇಲ್ಲ ಒಂದು ಅವರು ಮನೆಯೊಳಗಡೆ ಏನಾದ್ರೂ ಕೆಟ್ಟ ಘಟನೆಗಳಾಗಿರ್ತಾವ, ಉರ್ಲಾಕ್ಯಂಡ್ ಸತ್ತಿರ್ಬೋದು, ಎಣ್ಣೆ ಕುಡಿದು ಸತ್ತಿರ್ಬೋದು, ಎಲ್ಲಾ ರೀತಿಯ ಗ್ರಹದೋಷಗಳು ಕಾಟ ಆಗಿರ್ತದ. ಮನೆಗೊಳಗೆ ವಾಸ್ತು ಚೆನ್ನಾಗಿರಲ್ಲ, ಅಂಥವಕ್ಕೆಲ್ಲ ಈ ಕಾಯಿ ಕಟ್ಟಿದನ್ನು ಮನೆಗೆ ವಾಸ್ತು ಚೆನ್ನಾಗಿ ಆಗ್ತದ. ಪ್ರತಿಯೊಂದನ್ನು ಹ್ಮ್ ದೋಷಗಳು ಕ್ಲಿಯರ್ ಆಗ್ತಂತ ಹೇಳಕ್ ಇಷ್ಟಪಡ್ತಿದ್ನಿ. ಯಾರ್ಯಾರಿಗೆ ದೇವ್ರು ಬರ್ತಾ ಇಲ್ಲ ಅವರಿಗೆ ಈ ಬದನೆಕಾಯಿ ಹಾಕ್ಬೇಕಾಗ್ತದ, ಒಂದು ಈ ಸಾದೇವಿ ಗಿಡದ ಬೇರು ಹಾಕ್ಬೇಕಾಗ್ತದ. ಈ ಗಿಡದ ಕಾಯಿಗಳೇನಿದಾವಲ್ಲ ಇದನ್ನ ಒಣಗಿಸಿಬಿಟ್ಟು ಇದರ ಪುಡಿ ತಾಯಿ ತೊಳೆದು ಹಾಕ್ಬಿಟ್ರು ಮತ್ತೆ ದೇವ್ರು ಬರಂತ ಒಂದು ಕೆಲಸ ಮಾಡ್ತದ. ಅವ್ರಿಗೆ ಮತ್ತೆ ಏಳಿಕೆ ಆಗೋ ಒಂದು ಕೆಲಸ ಬರ್ತದ, ವಾಕ್ಸಿದ್ಧಿ ಆಗ್ತದ. ಪ್ರತಿ ಒಂದನ್ನು ದೇವ್ರು ಒಂದು ಮೈ ಒಳಗಡೆ ಬಂದು ಹೇಳುವಂತ ಒಂದು ಕೆಲಸ ಮಾಡ್ತದ. ಇಲ್ಲ ನೀನು ಯಾರಿಗೆ ಏನ್ ತಾಯ್ತ ಮಾಡಿ ಕೊಡ್ತದ ನಡಿಸ್ಕೊಡಂತ ಒಂದು ಕೆಲಸ ಮಾಡ್ತದ. ಅಷ್ಟು ಪವರ್ ಇರ್ತದ ಈ ಕಾಯಿ ಒಳಗಡೆ.
ಅಷ್ಟು ಪವರ್ ಇರ್ತದೆ ಈ ಕಾಯಿ ಒಳಗಡೆ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಈ ಕಾಯಿ ಭಾರಿ ಅಪರೂಪದ ಶಕ್ತಿ ಕಾಯಿ. ಈ ಕಾಯಿ ನಮ್ಮ ಹತ್ರ ಇದ್ರೆ ಪ್ರತಿಯೊಂದು ಕೆಲಸನೂ ಮಾಡಿಕೊಡ್ಬೋದು. ಅದ್ರೊಳಗಡೆ ತಾಯ್ತದ ಹಾಕಿದ್ರೆ ಪ್ರತಿಯೊಂದು ಹರ ಒಂದು ಕೆಲಸಗಳನ್ನು ನಡೆಯಂತ ಒಂದು ಕೆಲಸ ಆಗ್ತದೆ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕಾ ಮಾತೆ. ನಮ್ಮ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ಗಿಡದ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಜೈ ಕಾಳಿಕಾ ಮಾತೆ.
ವಜ್ರ ಬಲ್ಲಾಳ ರಾಯ, ಸೋಗೆ ಬಲ್ಲಾಳ ರಾಯ, ಕತ್ತಿಗಲೆ ಬಿತ್ತಿ ಹೋದ ವಂಶಾದವನು. ಈ ಸೀಮೆಗೆ ಶಿವ ನೀಡಿದ ವರವೋ. ಈ.